ಮಧು ಮಾದೇಗೌಡ.
ಸಚಿವರು ಟೆನ್ ಪರ್ಸೆಂಟನ್ನು ಟ್ವೆಂಟಿ ಪರ್ಸೆಂಟ್ ಅಥವಾ ತರ್ಟಿ ಪರ್ಸೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಅವ್ರದ್ದು ಅಲ್ಲಲ್ಲ, ನಾನು ಹೇಳ್ ನಾನು ಹೇಳ್ತಾ ಇರೋದು ಅವ್ರದ್ದು ಟೆನ್ ಪರ್ಸೆಂಟ್ ಇರ್ತಕ್ಕಂಥದ್ದು
ಇಲ್ಲಿ ಇಲ್ಲಿ ಮಾತಾಡಿ ಮಧು ಮಾದೇಗೌಡ, ಈ ಕಡೆ ಮಾತಾಡು, ಭೋಜಗೌಡ ಮಾತಾಡು.
ಹತ್ತು ಹತ್ತು ಸಾವಿರ ರೂಪಾಯಿ ವರ್ಷಕ್ಕೆ ಇವರು ನಿಗದಿ ಮಾಡಿರ್ತಕ್ಕಂಥದ್ದು ಹತ್ತು ಸಾವಿರ ರೂಪಾಯಿ. ಹತ್ತು ಸಾವಿರದಲ್ಲಿ ಟೆನ್ ಪರ್ಸೆಂಟ್ ಇದ್ದರೆ ಅದು ಒಂದು ಸಾವಿರ ರೂಪಾಯಿ ಆಗ್ತದೆ. ಈಗ ಟ್ವೆಂಟಿ ಪರ್ಸೆಂಟ್ ಮಾಡಿದ್ರು ಎರಡು ಸಾವಿರ ರೂಪಾಯಿ ಆಗ್ತದೆ. ಎರಡು ಸಾವಿರ ರೂಪಾಯಿ ವರ್ಷಕ್ಕೆ ಎರಡು ಸಾವಿರ ರೂಪಾಯಿನೇ ಇಲ್ಲಿ ಯಾರೂ ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕೆ ಯಾರೂ ಸಿಗೋದೂ ಇಲ್ಲ. ನೀವು ತರ್ಟಿ ಪರ್ಸೆಂಟ್ ಮಾಡಿದ್ರೂ ಭಾಳ ಕಷ್ಟ ಆಗ್ತದೆ. ಅದರಿಂದ ನೀವು ಬೇಸ್ ಲೈನ್ನ ನೀವು ಜಾಸ್ತಿ ಮಾಡ್ದೇ ಹೋದರೆ, ಪ್ಲಸ್ ಅನು ಅನುದಾನ ಕೊಡುವಂಥ ಅನುದಾನನೂ ಕೂಡ ತಾವು ಹೇಳಿದ್ದೀರಿ, ಅನುದಾನ ಇದ್ದಂಥ ಸಂದರ್ಭದಲ್ಲಿ ನಾವು ಬಿಡುಗಡೆ ಮಾಡ್ತಾ ಮಾಡ್ತೀವಿ ಅಂತ.
ಹ್ಞೂ ಕನ್ವರ್ಟ್ ಮಾಡೋದು ಹೋಗಿ
ಮಾನ್ಯ ಅಧ್ಯಕ್ಷರೇ, ಅದೇನಂತ ಹೇಳಿದ್ರೆ ಈಗ ಅನುದಾನ ಏನು ನಾವು ಕೊಡ್ತಾ ಇದೀವಿ ಅದನ್ನೇ ಜಾಸ್ತಿ ಮಾಡಬೇಕು ಅಂತಾನೆ ನಾವು ತೀರ್ಮಾನ ಮಾಡ್ದೆ. ಅವಾಗ ನಾವು ಟ್ವೆಂಟಿ ಟ್ವೆಂಟಿ ತರ್ಟಿ ಪರ್ಸೆಂಟ್ ಕೊಟ್ಟಾಗ
ಅಲ್ಲ, ನೀವು ಅದನ್ನೇ ಅದನ್ನೇ ಹೇಳಿಲ್ಲ, ಇರೋದ್ರಲ್ಲಿ ಹತ್ತು ಪರ್ಸೆಂಟನ್ನು ಹತ್ತು ಪರ್ಸೆಂಟನ್ನು ಕೊಡ್ತೀವಿ ಅಂತ ನೀವು ಹೇಳ್ತಾ ಇದ್ದೀರಿ.
ಅಲ್ಲಲ್ಲ, ಈಗ ಈಗ ಈಗೇನು ಬಿಡುಗಡೆ ಆಗ್ತಾ ಇದೆ ಅದರಲ್ಲಿ ಹತ್ತು ಪರ್ಸೆಂಟ್ ಇರೋದು ಜಾಸ್ತಿ ಮಾಡೋದ್ರ ಜೊತೆಗೆ ನಾವು ಈಗ ಹಂಡ್ರೆಡ್
ನಾಳೆ ಇವತ್ತೇನು ಇವತ್ತು
ನೀವು
ನೂರು ಮಕ್ಕಳಿದ್ರೆ ಅವರಿಗೆ ಎಷ್ಟು ಜಾಸ್ತಿ ಮಾಡಬೇಕು, ಇನ್ನೂರು ಮಕ್ಕಳಿದ್ರೆ ಏನು, ಅದು ಸ್ಲ್ಯಾಬ್ ವೈಸು
ನಾಳೆ
ಆ ಆ ಸ್ಲ್ಯಾಬ್ ಸ್ಲ್ಯಾಬನ್ನು ಸ್ಲ್ಯಾಬನ್ನು ಕೂಡ ನೀವು ಜಾಸ್ತಿ ಮಾಡಿದ್ರೆ ನೀವು ಏನು ಪರ್ಸೆಂಟೇಜ್ ಕೊಡ್ತೀರೋ ಅದು ಉಪಯೋಗಕ್ಕೆ ಬರ್ತದೆ.
ಜಾಸ್ತಿ ಮಾಡ್ತಕ್ಕಂಥ ಅಲ್ಲ ಇಲ್ಲ ಅದನ್ನು ಜಾಸ್ತಿ ಮಾಡ್ತೀವಿ.
ಈ ಈಗಿರೋ ಸ್ಲ್ಯಾಬಲ್ಲಿ ನೀವು ಏನಾದರೂ ಪರ್ಸೆಂಟೇಜ್ ಕೊಟ್ಟರು ಇನ್ಕ್ರೀಸ್ ಮಾಡಿದ್ರು ಕೂಡ ಅದು ಏನೂ ಪ್ರಯೋಜನಕ್ಕೆ ಬರೋದಿಲ್ಲ.
ಈಗ ನಮ್ಮ ಸರ್ಕಾರ ಬಂದ ಮೇಲೆ ಮುಂಚೆ ಏನಿತ್ತು ಅದನ್ನ ಡಬಲ್ ಮಾಡಿದ್ದೀವಿ, ಅದು ಸಾಲ್ತಾ ಇಲ್ಲ, ಅದು ಇನ್ನೂ ಕೂಡ ಜಾಸ್ತಿ ಮಾಡಿ ಅವರಿಗೆ ಹೆಚ್ಚು ಮೊತ್ತವನ್ನು ಕೊಡ್ತಕ್ಕಂಥದ್ದು, ಮಕ್ಕಳ ಸಂಖ್ಯೆ ಅನು ಅನು ಅನುಗುಣವಾಗಿ ನಾವು ಜಾಸ್ತಿ ಮಾಡಿದರೆ ಅದು ಚೆನ್ನಾಗಿರ್ತದೆ ಅಂತ ಹೇಳಿ ನನ್ನ ಇದು ಕೆಲಸದ ಏನಾಗ್ತದೆ, ಐನೂರು ಮಕ್ಕಳಿರಲ್ಲೂ ಕೂಡ ಬರೀ ನಾವು ಐವತ್ತು ಸಾವಿರ ರೂಪಾಯಿ ಕೊಟ್ಟಿರ್ತೀವಿ, ಇಪ್ಪತ್ತೈದು ಮಕ್ಕಳಿರಲ್ಲೂ ಕೂಡ ಐವತ್ತು ಸಾವಿರ ರೂಪಾಯಿ ಕೊಟ್ಟಿರೋದು, ಅದು ತಾರತಮ್ಯ ಆಗ್ತದೆ. ಆದರೆ ಅದನ್ನ ಸ್ಲ್ಯಾಬ್ ಸಿಸ್ಟಮಲ್ಲಿ ಮಾಡ್ಬೇಕಂತ ಇಲಾಖೆಯಲ್ಲಿ ಈಗಾಗಲೇ proposal, I think within one month ಈ ಡಿಸಿಷನ್ನ
ಇದರ ಜೊತೆಗೆ ಇದನ್ನು ಹೊರಗುತ್ತಿಗೆ ಮಾಡೋದಕ್ಕೆ ತಾವು ಅನುಕೂಲ ಮಾಡಿಕೊಟ್ರೆ ಒಳ್ಳೆಯದು ಅಂತ ನಮ್ಮ ಭಾವನೆ.
ಇಲ್ಲ, ಅದೇ ಅದೇ ಪ್ಲಾನ್ ಇರೋದು ಅದೇ ಕೂಡ.
ಯಾಕೆಂದರೆ ಈಗ ಗ್ರಾಮಾಂತರ ಪ್ರದೇಶದಲ್ಲಿ ಇದನ್ನು ತೊಳಿಲಿಕ್ಕೆ ಯಾರೂ ಸಿಗ್ತಾ ಇಲ್ಲ, ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ಯಾರೂ ಸಿಗ್ತಾ ಇಲ್ಲ.
ಅದು
ಅದರಿಂದ ಹೊರಗುತ್ತಿಗೆಗೆ ನೀವು ಇದನ್ನು ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ವಿನಂತಿ ಮಾಡಿದೆ.
ನಾವೇನಾದರೂ ನಾವು ಯಾರನ್ನೂ ತಗೊಳ್ಳಿಲ್ಲ ಅಂದರೆ ಅದನ್ನು ಹೊರಗುತ್ತಿಗೆ ತಗೊಳ್ಬೇಕು ಅಂತಕ್ಕಂಥ ನಿಟ್ಟಿನ ಮೇಲೇ ನಾವು ಈ ತೀರ್ಮಾನಗಳನ್ನು ತಗೊಳ್ತಾ ಇದೀವಿ. ಅದೇ ಒಂದು ತಿಂಗಳೊಳಗೆ ಒಂದು ತೀರ್ಮಾನವನ್ನು ಸ್ಲ್ಯಾಬ್ ಸಿಸ್ಟಮಲ್ಲಿ ಮಾಡ್ತೀವಿ. ಅವಾಗ ವರ್ಕ್ಲೋಡ್ ಮೇಲೂ ಕರೆಕ್ಟಾಗಿ ಕೆಲಸ ಮಾಡಲಿಕ್ಕೂ ಕೂಡ ಅದು ಸರಿ ಆಗ್ತದೆ.
ಈಗ
ಮಾನ್ಯ ಸಭಾಪತಿಗಳೇ, ನಮಗೆ ಇವ್ರು ಕೊಡ್ತಕ್ಕಂಥ ಅನುದಾನ ಮುಖ್ಯ ಅಲ್ಲ ಮಾನ್ಯ ಸಭಾಪತಿಗಳೇ, ಈ ಅಧಿಕಾರಿಗಳು ಕಿರುಕುಳನ್ನು ಕೊಡ್ತಾ ಇದ್ರಲ್ಲ ಇದ್ರ ಮೇಲೆ, ಇದು ದೊಡ್ಡ ಸಮಸ್ಯೆ ಆಗಿರೋದು ಸಭಾಪತಿಗಳೇ.
ಶಾರ್ಟಾಗಿ ಹೇಳ್ಬಿಡಿ ಸಾಕು, ಒಂದೇ ಒಂದೊಂದು.
ಇವ್ರು ಹೋಗ್ತಾರೆ, ಇವರು ಮಕ್ಕಳು ಮಾಡಬಾರ್ದು ಅಂತ ಹೇಳ್ತಾರೆ, ಅಲ್ಲಿ ಯಾರೂ ನಮಗೆ ಉಸ್ತುವಾರಿ ಸಮಿತಿಯಿಂದ ನೇಮಕ ಮಾಡ್ಕೊಳ್ಳೋಕ್ಕಾಗಲ್ಲ. ಅಧಿಕಾರಿಗಳು ಹೋಗ್ತಾರೆ, ಶಾಲಾ ಸ್ವಚ್ಛತಾ ಮಾಡಿ. ಒಂದು ರಾಮನಗರದಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ ಮಾನ್ಯ ಸಭಾಪತಿಗಳೇ, ಹಾಲು ಚೆಲ್ಲಿದೆ, ಹಾಲು ಚೆಲ್ಲಿರೋದನ್ನ ಮಗು ಮತ್ತು ಟೀಚರು ಕ್ಲೀನ್ ಮಾಡ್ತಾ ಇದ್ದಾರೆ, ಸಿ ಇ ಹೋಗ್ತಾರೆ, ಸಸ್ಪೆಂಡ್ ಮಾಡ್ತಾರೆ.
ಯಾರು ಮಾಡ್ಬೇಕಿನ್ನ? ಹಾಲು ಚೆಲ್ಲಿರೋ ಇದಕ್ಕೆ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಬಂದು ಯಾರನ್ನ ಕ್ಲೀನ್ ಮಾಡ್ತಾರಾ? ಇದೊಂದಾಯ್ತು. ಎರಡನೇದು, ಒಂದು ಶಿಕ್ಷಕರು ಇಲ್ಲಿ ಸೌತ್ ಟೂ ಅಲ್ಲಿ ಬೆಂಗಳೂರಲ್ಲಿ ಒಂದು ಮಗು ಯಾರೋ ಒಂದು ಫೋಟೋ ತಗೊಂಡು ಪೊರಕೆ ಇಟ್ಕೊಂಡಿರೋದನ್ನ ಫೋಟೋ ತಗೊಂಡು ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಬೇಗೂರಲ್ಲಿ ಒಬ್ಬ ಪಾಪ ರಿಟೈರ್ಡ್ ಆಗುವಂಥ ಶಿಕ್ಷಕರು ಬರೀ ಇನ್ನು ಟೂ ಮಂತ್ಸಲ್ಲಿ ರಿಟೈರ್ಡ್ ಆಗ್ತಾರೆ ಸನ್ಮಾನ್ಯ ಸಭಾಪತಿಗಳೇ, ಅವ್ರನ್ನ ಸಸ್ಪೆಂಡ್ ಮಾಡಿ ಸಿ ವಲಯಕ್ಕೆ ಕೊಟ್ಟಿದ್ದಾರೆ, ಸಿ ಪ್ಲಸ್.
ಸಸ್ಪೆಂಡ್ ಮಾಡಿದ್ರು.
ಈ ರೀತಿ ಅಧಿಕಾರಿಗಳು ತೊಂದರೆ ಕೊಡ್ತಾ ಇದ್ದಾರೆ.
ಸರಿ
ಇಲ್ಲಿ ನೀವು ಕೊಡ್ತಕ್ಕಂಥ ಅನುದಾನ ನಮಗೆ ಬೇಡ, ನೀವು ಯಾವುದಾದ್ರೂ ಒಂದು ಏಜೆನ್ಸಿ ಕೊಡಿ, ಏಜೆನ್ಸಿ ಅವರು ಮೇಂಟೈನ್ ಮಾಡ್ಕೊಂಡು ಹೋಗ್ಲಿ, ಇಲ್ಲ ಅಂದರೆ ನಿಮ್ಮ ಅಧಿಕಾರಿಗಳು ಸೂಚನೆ ಮಾಡ್ರಿ, ನೀವು ಈವರ ಈ ರೀತಿ ಯಾವುದನ್ನ ಒಂದು ಏಜೆನ್ಸಿ ಕೊಡೋವರೆಗೂ ಅಧಿಕಾರಿಗಳು ಶಿಕ್ಷಕ ತೊಂದರೆ ಆಗಬಾರ್ದು.
ಗೌಡ್ರೆ ಬಿಡಿ, ನಾ ಹೇಳ್ತೀನಿ,
ಏನಾದರೂ ಒಬ್ಬ ಶಿಕ್ಷಕ ಸಸ್ಪೆಂಡ್ ಮಾಡಬೇಕು ಅಂದರೆ ಮಾನ್ಯ ಸಭಾಪತಿಗಳೇ, ಮಕ್ಕಳ ಕೈಯಲ್ಲಿ ಒಂದು ಪರಕೆ ಕೊಟ್ಬಿಟ್ರೆ ಅವ್ರು ಸಸ್ಪೆಂಡ್ ಮಾಡ್ಬೋದು.
ಭಾಷಣ ಮಾಡಬೇಡ್ರಿ, ಪ್ರಶ್ನೆ ಕೇಳಿ. ಆಯ್ತಾಯ್ತು ಆಯ್ತಾಯ್ತು
ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ, ಸಸ್ಪೆಂಡ್ ಮಾಡ್ತಾ ಇದ್ದಾರೆ. ನನ್ನ ಮತಕ್ಷೇತ್ರದಲ್ಲಿ ಮೂರು ಜನಕ್ಕೆ ಈ ರೀತಿ ಮಾಡಿದ್ದಾರೆ ಮಾನ್ಯ ಸಭಾಪತಿಗಳೇ, ಕೇವಲ ಆರು ತಿಂಗಳಲ್ಲಿ.
ಆಯ್ತು ಬಿಡಿ, ಹೇಳ್ಬೇಕು ಗೊತ್ತಾಯ್ತು,
ಈ ರೀತಿ ಅಧಿಕಾರಿಗಳು ತೊಂದರೆ ಕೊಟ್ಟರೆ ಈ ಶಿಕ್ಷಕರು ಹೆಂಗ್ ಪಾಠ ಮಾಡ್ತಾರೆ? ಅವ್ರ ನೆಮ್ಮದಿಯಲ್ಲಿ.
ಬಿಡಿ, ಹೇಳ್ತಾರೆ, ಉತ್ತರ ಹೇಳ್ತಾರೋ. ಇವರ ಸಚಿವರೇ ಸಚಿವರೇ ಇದರ ಸಲುವಾಗಿ ನಾನು ನಿಮ್ಮ ಪತ್ರ ಬರ್ದೀನಿ.
ಮನ್
ಭಾಳ ಮಂದಿ ಸಮಸ್ಯೆ ಆಗೈತಿ, ಅವ್ರು ಹೇಳೋದು ಗಂಭೀರವಾಗಿ ತಿಳ್ಕೊಬೇಕು. ಇದಕ್ಕೇನಾದರೂ ಬೇರೆ ವ್ಯವಸ್ಥೆ ಮಾಡಿ ಶಾಲೆಯನ್ನು ಸ್ವಚ್ಛ ಇಡುವಂಥ ಪಾ ಬಾತ್ರೂಮ್ ಎಲ್ಲ ಇಡೋದಕ್ಕೆ ಬೇರೆ ವ್ಯವಸ್ಥೆಯನ್ನು ಮಾಡಿ, ಶಿಕ್ಷಕರಿಗೆ ಮಕ್ಕಳಿಗೆ ಹಚ್ಚಬೇಡಿ.
ಇಲ್ಲ ಮಾನ್ಯ ಅಧ್ಯಕ್ಷರೇ, ಇಲ್ಲ, ಅದನ್ನು ಪತ್ರದ ಜೊತೆಗೆ ಈಗಾಗಲೇ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಸಿಸ್ಟಮ್ನು ಕೂಡ ನಾವು ಒಂದು ಡೈರೆಕ್ಷನ್ನ ತಗೊಳ್ತಾ ಇದ್ದೀವಿ ಎಲ್ಲ ಕಡೆನೂ.
ನಾನು ನಿಮ್ಮ ಪತ್ರ ಬರ್ದೀನಿ.
ಆದರೆ ಏನಾಗುತ್ತೆ, ಸೋಷಿಯಲ್ ಮೀಡಿಯಲ್ಲಿ ಬರಲಿ ಬರದೇ ಇರಲಿ, ಬಂದಾಗ ಇಲಾಖೆಯಿಂದ ನಾವು ಮೂನೆ ಮಾಡಬಾರ್ದು ಅಂತ ಹೇಳಿ ತಪ್ಪಾಗುತ್ತೆ. ಅದನ್ನು ಎನ್ಕ್ವೈರಿ ಮಾಡಿ ಅವ್ರದ್ದೇನು ತಪ್ಪಿಲ್ಲ ಅಂತ ಹೇಳಿದರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಕೆಲವು ಸತಿ ಇಲ್ಲ ಅಂದರೆ ತಗೊಳ್ಳಿಲ್ಲ ಅಂದ್ರೂ ಕೂಡ ವಿರೋಧ ವಿರೋಧ ವ್ಯಕ್ತಪಡಿಸ್ತಕ್ಕಂಥದ್ದು ಸಹಜವಾಗಿರ್ತದೆ. ಅದನ್ನು ಯಾರೋ ಒಬ್ಬರಿಗೆ ತೊಂದರೆ ಕೊಡಬೇಕು ಅಂತ ಹೇಳಲ್ಲ, ಯಾವುದೇ ಕಾರಣಕ್ಕೂ ಅಲ್ಲ. ಮತ್ತು ಟೀಚರ್ಸ್ ಆಗಲಿ, ಮಕ್ಳ ಕೈಲಿ ಪೆನ್ ಹಿಡಿಯೋರ ಕೈಲಿ ಪರ್ಕೆ ಕೊಡಿಸ್ತಕ್ಕಂಥದ್ದು ಸಂಪ್ರದಾಯನೂ ಕೂಡ ನಮ್ಮಲ್ಲಿ ಇಲ್ಲ ಯಾವುದೇ ಕಾರಣಕ್ಕೂ. ಬಟ್ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಸಿಸ್ಟಮ್ ಒಂದು ತಂದು ಆದಷ್ಟು ಬೇಗ ತೀರ್ಮಾನವನ್ನು ನಾವು ತಗೊಳ್ತೀವಿ. ಅದನ್ನು ಮಕ್ಕಳು ಮತ್ತು ಟೀಚರ್ಸಿಂದ ದೂರ ಇಡ್ತಕ್ಕಂಥ ವ್ಯವಸ್ಥೆನೂ ಕೂಡ ನಮ್ಮ ವಿಶ್ವಾಸವನ್ನು ಕೂಡ ಕೊಡಲಿಕ್ಕೆ ಇಷ್ಟಪಡ್ತೀನಿ ಮಾನ್ಯ.